ಹೇಳಿ,
ಏನು ಚುನಾವಣಾ ಪ್ರಕ್ರಿಯೆ ಹೇಗೆ ನಡೀತು?
ಏನು ಇವತ್ತು ಏನು ಚುನಾವಣೆ ನಡೆದಿದೆ, ಅದರಲ್ಲಿ ಅನಿವಾರ್ಯ ಕಾರಣಗಳಿಂದ ಒಂದು ಲೇಡಿ ನಮ್ಮ ಸೀಟು ನಮ್ಗೆ ನಮ್ಮ ಕ್ಯಾಂಡಿಡೇಟ್ ಒಂದು ಸೀಟ್ ಹಾಕಿರ್ಲಿಲ್ಲ, ಹಂಗಾಗಿ ಒಂದು ವಿನ್ ಆಗಿದ್ದಾರೆ. ನಾವು ಲೇಡಿ ಕ್ಯಾಂಡಿಡೇಟ್ ಒಂದೇ ಹಾಕಿದ್ವಿ, ಎರಡು ಸೀಟ್ಗೆ ಒಂದು ಸೀಟ್ ಹಾಕಿದ್ವಿ, ಅದು ಜೈಬೇರಿ ಆಗಿದೆ. ಬಿ ಸಿ ಎಂ ಬಿ ನಮ್ಮ ಪರ ಆಗಿದೆ. ಸಾಲಗಾರ ಕ್ಷೇತ್ರದಿಂದ ಐದು ಹಾಕಿದ್ವಿ, ಒಂದು ಹೋಟೆಲ್ ಒಂದು ಮಿಸ್ ಆಗಿದೆ, ನಾಲ್ಕು ಗೆದ್ದಿದ್ದೀವಿ ನಾಲ್ಕು ಗೆದ್ದಿದ್ದೀವಿ.
ಒಂದು ನಾಲ್ಕು ಗೆದ್ದಿದ್ದೀವಿ,
ಬಿ ಸಿ ಎಂ ಎ ಗೆದ್ದಿದೆ. ಎಸ್ ಟಿ ಒಂದು ಇನ್ನೊಂದು ಆಯ್ತು ನಮ್ಮ ಪರವಾಗಿ. ಆಲ್ರೆಡಿ ನಾವು ಎಂಟು ಎಂಟು ನಾವು ಗೆದ್ಕೊಂಡಿದ್ದೀವಿ. ನಾವು ಒಂದು ಲೇಡಿ ಒಂದೇನಾದ್ರು ನಮ್ಮ ಕಡೆ ಇದ್ದಿದ್ರೆ ಅದು ಅದು ಸಹ ಜೈಬೇರಿ ಆಗ್ತಿತ್ತು.
ಒಂಬತ್ತು ಗೆದ್ದಿವು,
ಒಂದು ಸೀಟ್ ನಾವು ನಾವು ಅನಿವಾರ್ಯ ಕಾರಣಗಳಿಂದ ಒಂದು ಸೀಟ್ ಹಾಕಿರ್ಲಿಲ್ಲ.
ಒಟ್ಟು ಸ್ಥಾನಗಳು ಎಷ್ಟಿತ್ತು ನಿಮ್ದು?
ಜನರ ಜನರಲ್ ಅಲ್ಲಿ ಸಾಲಗಾರ ಕ್ಷೇತ್ರದಿಂದ ಒಂದು ಹೋಟೆಲ್ ಮಿಸ್ ಆಗಿದೆ.
ಎಷ್ಟು ಸ್ಥಾನಗಳಿತ್ತು ಸರ್?
ಒಂಬತ್ತು
ಒಟ್ಟಿಗೆ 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 ಹತ್ತು ಹತ್ತು ಸ್ಥಾನ, ಹನ್ನೊಂದು ಸ್ಥಾನ, ಹನ್ನೊಂದು ಹನ್ನೆರಡು ಹನ್ನೆರಡರ ಒಂದು ಯುನಾನಿಮಸ್ ಆಗಿತ್ತು, ಒಂದು ಲೇಡಿ ಹಾಕಿರ್ಲಿಲ್ಲ.
ಹನ್ನೆರಡು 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 ಒಂಬತ್ತು
ಹಂಗಾಗಿ ನಾವು ಒಂಬತ್ತು ಒಂಬತ್ತು ಸೀಟ್ ಹಾಕಿದ್ವಿ, ಒಂಬತ್ತು ಸೀಟ್ ಹಾಕಿದ್ರೆ ಅದು ನಾವು ಅದರಲ್ಲಿ ಎಂಟು ಎಂಟು ಗೆದ್ದಿದ್ದೀವಿ.
ಒಂಬತ್ತು ಗೆದ್ದಿದ್ದೀವಿ ಈಗ.
ಏನ್ ಹೇಳಕ್ ಇಷ್ಟಪಡ್ತೀರಿ sir Begur V S S ನ ಬೆಳವಣಿಗೆ ಬಗ್ಗೆ ಮುಂದಿನ ದಿನಗಳಲ್ಲಿ?
ಈ ಇಲ್ಲಿರೋರಿಗೆಲ್ಲರೂ ಗೊತ್ತಿದೆ. ಲಾಸ್ಟ್ ಟೈಮ್ ನಾನು ಈಗ ಆಲೇ ಎರಡು ಸಾರಿ ಅಧ್ಯಕ್ಷ ಆಗಿದೆ, ಒಂದ್ಸರಿ ಡೈರೆಕ್ಟರ್ ಆಗಿದ್ದೀನಿ. ಮೊದಲು ಒಂದು ಹಳೆ ಶೆಡ್ ಇತ್ತು ಬೇಗೂರಲ್ಲಿ, ಈ ಹೈವೇ ಪಕ್ಕದ ಒಂದು ಹಳೆ ಶೆಡ್ ಇತ್ತು, ಅದನ್ನು ಡೆಮೊಲಿಷ್ ಮಾಡಿ ಒಂದು ಭವ್ಯವಾದ ಕಟ್ಟಡ ಬೇಕಿತ್ತು. ಏನ್ ಏನ್ ನೋಡ್ತಿದ್ದೀರಿ ನೀವು, ಅದನ್ನು ಕಟ್ಟಡ ಮಾಡಿದೀವಿ. ಆಮೇಲೆ ರೈತರು ಬಾಂಧವರಿಗೆ ಅವ್ರಿಗೆ ಏನು ಕಷ್ಟ ಪಷ್ಟ ಏನ್ ಏನೇ ಕಷ್ಟ ಬಂದ್ರು ನಾವು ಅದಕ್ಕೆ ಸ್ಪಂದಿಸಿದೀವಿ. ಇವತ್ತು ಆ ಆ- ಇದು ನಮಗೆ ಸಿಕ್ಕಿದೆ.
ಎಲ್ಲ ಕಾ- ನಮ್ಮನ್ನ ಕಾಪಾಡಿದ್ದಾರೆ.
ಅದನ್ನ ಆ- ಆ ರೈತರು ನಮ್ಗೆ ಆ ಋಣ ತೀರಿಸಿದ್ದಾರೆ. ನಾವು ಅವ್ರಿಗೆ ಸದಾ ಅವ್ರಿಗೆ ಚಿರಋಣಿಯಾಗಿರ್ತೀವಿ.
ಚಿರಋಣಿ ಆಗಿರ್ತೀವಿ.
ಅವ್ರಿಗೆ ಏನೇ ಏನೇ ತೊಂದರೆ ತಾಪತ್ರ ಇದ್ರು ನಮ್ಮನ್ನ ಕೇಳಿ ವಿತ್ ಇನ್ ಇಮಿಡಿಯೇಟ್ ಅವ್ರಿಗೆ ಪರಿಹಾರ ಮಾಡ್ಕೊಡ್ತೀವಿ.
ಸರ್, ಇವಾಗ ವಿ ಎಸ್ ಎಸ್ ಎನ್
ನಾವು ಚುನಾ ಚುನಾ ನಾವು ಚುನಾವಣೆ ಮಾಡ್ಬೇಕು ಅಂತ ಏನಿರ್ಲಿಲ್ಲ.
ಬಿಜೆಪಿ
ಹಂಗಾಗಿ ಈ ಸಂಘಕ್ಕೆ ನಮ್ಗೆ ದುಡ್ಡು ವ್ಯಯ ಮಾಡೋಕೆ ನಮಗೂ ಇಷ್ಟ ಇರ್ಲಿಲ್ಲ.
ಅವಿರೋಧ
ಹಂಗಾಗಿ ಏನೋ ಒಂದ್ ಮಾತುಕತೆಗೆ ಅಂತ ಕರೆದಿದ್ರು. ಅದು ಕರೆದಾಗ ಏನೋ ಅನಿವಾರ್ಯ ಕಾರಣಗಳಿಂದ ಕಾರಣಾಂತರದಿಂದ ಅದು ಯುನಾನಿಮಸ್ ಆಗ್ಲಿಲ್ಲ. ಹಂಗಾಗಿ ಚುನಾವಣೆ ಬಂದ್ವಿ. ಚುನಾವಣೆ ನಮಗೂ ನಮಗೂ ಸಹ ಇಷ್ಟ ಇರ್ಲಿಲ್ಲ. ಯಾಕೆಂದ್ರೆ ಸಂಘದ ದುಡ್ಡು ನಾವು ಪೈಸಾ ಪೈಸಾ ಕೂಡ ಹಾಕಿ ಇವ್- ಇವತ್ತು ಒಂದು ಬೇರೆ ಬೇರೆ ಕಡೆ ಬ್ರಾಂಚ್ಗಳು ಮಾಡಿದೀವಿ. ಆಮೇಲೆ ಸ್ವಲ್ಪ ಎಫ್ ಡಿನೂ ಇಕ್ಕಿದೀವಿ. ನಾವು ಏನೇ ಬಂದ್ರು ಒಂದು ರೂಪಾಯಿ ಸಹ ಒಂದು ಒಂದು ರೂಪಾಯಿನೂ ಸಹ ನಾವು ಅದನ್ನ ದುರ್ಬಳಕೆ ಮಾಡ್ಕೊಂಡಂಗೆ ಮಾಡ್ಕೊಂಡಿರ ಅದು ನಾವು ಸಂಘ ಬೆಳವಣಿಗೆಗೆ ಎಲ್ಲರೂ ಲಾಸ್ಟ್ ಬಾಡಿಲಿ ಎಲ್ಲರೂ ಕೈ ಜೋಡಿಸಿದ್ವಿ.
ಹದಿನೆಂಟು ಲಕ್ಷ ಎಫ್ ಡಿ ಇಟ್ಟಿದ್ದೀವಿ.
ಇನ್ನು ಮುಂದೆ ಸಹ ಅದೇ ರೀತಿ ಕೈ ಜೋಡಿಸಿವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ಬೈರೇಗೌಡರು,
ಮತ್ತೆ ನಾವು ಯಾರೂ ಎಲೆಕ್ಷನ್ಗೆ ಹೋಗಿ ರೆಡಿ ಇರಲಿಲ್ಲ. ನಾವೆಲ್ಲ ಏನೋ ಇನಾಮಿನೇಟ್ ಮಾಡ್ಕೊಂಡು ನಮ್ಮ ಸಂಘ ಸಂಸ್ಥೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡು ನಮ್ಮದೇ ಆದ ಒಂದು ಕೆಲವು ಕಂಡೀಷನ್ಗಳಿಂದ ನಾವು ಒಪ್ಕೊಂಡಿದ್ವಿ.
ಒಂದೇ ಒಂದು ನಿಮಿಷ.
ಬಟ್ ಅಲ್ಲಿ ತೀರ್ಮಾನ ಸರಿಯಾದ ರೀತಿ ನಮ್ಮ ಪರವಾಗಿ ಇಲ್ಲ, ನಮ್ಗೆ ವಿರುದ್ಧವಾಗೇ ಇತ್ತು. ಆ ಒಂದು ರಾಜಿ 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 ಸಂಧಾನ ವಿರುದ್ಧವಾಗಿತ್ತು.
ಏ ಇರಿ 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 ಇರಿ, ಮೈಕ್ ಕೊಡ್ತೀವಿ, ಮೈಕ್ ಕೊಡ್ತೀವಿ, ಮೈಕ್ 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 ಕೊಡ್ತೀವಿ.
ಯಾವಾಗ ನಮ್ಗೆ ವಿರುದ್ಧವಾಗಿತ್ತು, ನಮಗೆ ಇದು ಎಲೆಕ್ಷನ್ ಮಾಡೋಕ್ಕೆ ರೆಡಿ ಆದ್ವಿ ನಾವು. ನಮ್ಮೊಂದು ಟೀಮು ನಾವು ಕರೆಕ್ಟಾಗಿ ಹನ್ನೆರಡು ಜನ ನಾವು ಆಯ್ಕೊಂಡಿದ್ವಿ. ಅದರಲ್ಲಿ ಒಂದು ಲೇಡಿ ಅನಿವಾರ್ಯ ಕಾರಣದಿಂದ ತೆಗೆದಿದ್ದರಿಂದ ಒಂದು ನಮ್ಮ ಶಾರ್ಟೇಜ್ ಆಗೋಯ್ತು. ಈಗ ನಾವು ಕಂಟೆಸ್ಟ್ ಮಾಡಿದ್ದು ಒಂಬತ್ತು ಜನ, ಒಂಬತ್ತು ಜನದಲ್ಲಿ ಎಂಟು ಜನ ಗೆದ್ದಿದ್ದೀವಿ. ಈಗ ಒಂದು ಒಂದು ಯುನಾನಿಮಸ್ ಆಗಿದೆ. ಒಟ್ಟು ಈಗ ಒಂಬತ್ತು ಸೀಟ್ ನಮ್ಮಲ್ಲಿದೆ. ಮತ್ತು ಈಗ ನಾನು ಲಾಸ್ಟ್ ಟೈಮು ಅಧ್ಯಕ್ಷ ಆಗಿದ್ದೆ, ನಮ್ಮ ಸ್ನೇಹಿತರು ಕೆಂಪಣ್ಣವರು ಅವರು ಅಧ್ಯಕ್ಷರಾಗಿದ್ದರು. ನಾವೆಲ್ಲ ಪರಿಶ್ರಮ ಪಟ್ಟು ಈ ಒಂದು ಏನೋ ಬೆಳೆ ಇಷ್ಟು ವರ್ಷ ಉಳಿಸಿ ಬೆಳೆಸಿದ್ದೀವಿ. ನಮ್ಮ ಅವಧಿಯಲ್ಲಿ ನಾವು ಸಾಲ ತೀರಿಸಿದಲ್ಲದೆ ಸಾಲ ತೀರಿಸಿದ ಮೇಲೆ ಹದಿನೆಂಟು ಲಕ್ಷ ರೂಪಾಯಿ ಫಿಕ್ಸೆಡ್ ಇಟ್ಟಿದ್ದೀವಿ.
ಮುಂದಿನ ದಿನಗಳಲ್ಲಿ ಸಂಘದ ಬೆಳವಣಿಗೆಗೆ ಯಾವ ರೀತಿ?
ಮುಂದಿನ ದಿನಗಳಲ್ಲಿ ಬೇರೆ ರೀತಿ ಎಲ್ಲ ಪ್ಲಾನ್ ಹಾಕೋತೀವಿ. ನಮ್ಮ ಬೈರೇಗೌಡರು ನಾವೆಲ್ಲ ಇದ್ದೀವಿ, ನಮ್ಮ ಹೊಸದಾಗಿ ಗೆದ್ದಿರತಕ್ಕಂಥ ನಮ್ಮೆಲ್ಲ ಸ್ನೇಹಿತರುಗಳು, ಆಮೇಲೆ ಯಾರು ಸೀನಿಯರ್ ಅಂತ ಏನಿಲ್ಲ, ನಾವೆಲ್ಲ ಜೊತೆಗಿದ್ಕೊಂಡು ಕೆಲಸ ಮಾಡ್ತೀವಿ. ಇನ್ನಷ್ಟು ಒಗ್ಗಟ್ಟಿನಿಂದ ಮಾಡಿ ಇನ್ನೂ ಇದನ್ನು ಬೆಳೆಸೋ ಕೆಲಸದಕ್ಕೆ ನಾವು ಎಷ್ಟು ಒತ್ತು ಕೊಡಬೇಕು ಅಷ್ಟು ಒತ್ತು ಕೊಡ್ತೀವಿ.
ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಬರ್ರಿ.
ಒಂದು ಓಟ್ ಅದೇನು ಮಹಾ ಇದೇನಲ್ಲ ಬರ್ರಿ.
ರೈತರ ಕೊಡುಗೆ ಬಹಳಷ್ಟು ಇರುತ್ತೆ ಅಲ್ಲ, ರೈತರಿಗಾಗಿ ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಕ್ರಮ ವಹಿಸ್ತೀರ?
ಖಂಡಿತ ಖಂಡಿತ ಹೌದು. ನೋ ನೋಡೋಣ. ಇವಾಗ ನಾವು ಸಾಲ ಆಲ್ರೆಡಿ ನಾವು ಪ್ರತಿಯೊಬ್ಬರಿಗೂ ಸಾಲ ಕೊಡ್ತಲೇ ಇದ್ದೀವಿ, ಆ, ಹೊಸ ಸಾಲ ಕೊಡ್ತೀವಿ. ಮತ್ತು ಈಗ ಇನ್ನೊಂದು ವಿಶೇಷವಾಗಿ ಏನು ನಾವು ತ- ಕ್ರಮ ತಗೊಂಡಿದ್ದೀವಿ ಅಂದರೆ, ಮಹಿಳಾ ಸಂಘ ಸಂಸ್ಥೆಗಳಿದೆಯಲ್ಲ, ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಾವು ಲೋನ್ ಕೊಡಿಸ್ತೀವಿ. ಹತ್ತು ಲಕ್ಷದವರೆಗೆ ಇಪ್ಪತ್ತು ಲಕ್ಷದವರೆಗೆ ಲೋನ್ ಕೊಡಿಸ್ತಾ ಇದೀವಿ. ಈಗ ಆಲ್ರೆಡಿ ಎರಡು ಕೋಟಿ ಮೇಲೆ ನಾವು ಲೋನ್ ಕೊಡಿಸಿದ್ದೀವಿ. ಈಗ ಅವ್ರ ಮಹಿಳಾ ಸಂಘ ಎಷ್ಟಿದೆ ನಮ್ಮ ನಮ್ಮ ಇದರಲ್ಲಿ, ನಮ್ಮ ಏರಿಯಾದಲ್ಲಿ, ಅಂದರೆ ನಮ್ಮ ಸೊಸೈಟಿ ಲಿಮಿಟ್ಸಲ್ಲಿ ಅಷ್ಟು ಒಂದೊಂದು ಊರಿಗೆ ಐದು ಆರು ನಾವು ಸಂಘಕ್ಕೆ ಕೊಟ್ಟಿದ್ದೀವಿ. ಒಂದೊಂದು ಸಂಘಕ್ಕೆ ಹತ್ತು ಲಕ್ಷ, ಐದು ಲಕ್ಷ, ಹದಿನೈದು ಲಕ್ಷ ಹಾಂ ಕೊಟ್ಟಿದ್ದೀವಿ,
ಐದು ಐದು ಲಕ್ಷದವರೆಗೂ ಬಡ್ಡಿ ಇಲ್ದಂಗೆ ಸಾಲ ಕೊಡ್ತೀವಿ. ಎಸ್ ಎಚ್ ಜಿ ಸಂಘಗಳಿಗೆ ಐದು ಲಕ್ಷದವರೆಗೂ ಬಡ್ಡಿನೇ ಕೊ- ಬಡ್ಡಿ ಇಲ್ದರೆ ಸಾಲ ಕೊಡ್ತೀವಿ.
ಬಡ್ಡಿ ಸಾಲ ಕೊಡ್ತೀವಿ.
ಅದ್ರ ಮೇಲ್ಪಟ್ಟು ತಗೊಂಡಾಗ ರೀಸನಬಲ್ ಏನೋ ಇರುತ್ತೆ. ಹಂಗಾಗಿ.
ಅದರಲ್ಲಿ ಏನಾಗುತ್ತೆ ಅಂದರೆ, ಅದು ಒಂದು ಲಿಮಿಟ್ ಮೀರಿದ ಮೇಲೆ ಐದು ಐದು ಅರ್ಧ ಗೌರ್ಮೆಂಟ್ ಕಟ್ ಮಾಡುತ್ತೆ, ಇನ್ನು ಅರ್ಧ ನಮ್ಮ
ತಮ್ಮ ಹೆಸರು ಸರ್?
ಮನುಷ್ಯ ಕಾಂತರಾಜು ಅಂತ.